ನೀನು ಏನು ಮಾಡಿದ್ರು ಒಂದೆರಡೇ ಒಂದು ಉಪ್ಪಿನಕಾಯಿ ಹಾಕೊಂಡು ತಿನ್ನು. ಏನು ತಿನ್ನು.
ನೋಡಿ, ಟೆನ್ಷನ್ ಆದ್ರೆ ರಾತ್ರಿ ನಿದ್ದೆ ಮಾಡಲ್ಲ.
ಇಲ್ಲ, ಇಲ್ಲಿ F71 ಆಗಿದ್ದೀನಿ ಇಲ್ಲೇ. ಹ್ಞೂ.
ನಮಸ್ತೆ. ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕಿನ ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್ ಸರಸ್ವತಿಪುರಮಲ್ಲಿ ಈಗ 250 ಮಕ್ಕಳು ಇವತ್ತು ವಿದ್ಯಾರ್ಥಿ ನಿಲಯದಲ್ಲಿ ಹಾಜರಿದ್ದರು. ಬೆಳಗ್ಗೆ ಪಲಾವ್ ತಿಂಡಿ ಮಾಡಲಾಗಿತ್ತು. ಪಲಾವ್ ತಿಂಡಿ ಎಲ್ಲ ತಿಂದು ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇನ್ನೂ ಕೆಲವು ಮಕ್ಕಳು ಇನ್ನೂ ತಿಂಡಿ ತಿಂತಾಯಿದ್ರು. ಬಿಂದು ಅನ್ನುವ ಒಂದು ಫಸ್ಟ್ ಇಯರ್ ಡಿಪ್ಲೊಮೊ ಸ್ಟೂಡೆಂಟ್, ಅವ್ರ ತಟ್ಟೆಗೆ ಮೇಲಿಂದ ಒಂದು ಹಲ್ಲಿ ಕೆಳಗಡೆ ಬಿದ್ದಿದೆ. ಆ ಹುಡುಗಿ ಅದು ಜೀವ ಇತ್ತು ಅಲ್ಲಿ, ಅದಕ್ಕೆ ಅದು ಕೆಳಗೆ ಬಿದ್ದ ತಕ್ಷಣ ಅಕ್ಕಪಕ್ಕದ ಹೆಣ್ಮಕ್ಳು ಓ ಹಲ್ಲಿ ಮೇಲಿಂದ ಬಿದ್ದಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ಗೊಂದಲ ಉಂಟಾಗಿ ಏನಾದ್ರೂ ಅಡುಗೆಯಲ್ಲಿ ಏನಾದರೂ ಇರ್ಬೋದೇನೋ ಅಂತೇಳಿ ಅವರು ಒಂದು ಭಾವನೆ ಬಂದು ಒಂದು 3 ಹೆಣ್ಮಕ್ಳಿಗೆ ವಾಮಿಟ್ ಸೆನ್ಸೇಷನ್ ಏನಾಗಿದೆ. ಅವರಿಗೆ ಕರ್ಕೊಂಡು ಬಂದ್ಬಿಟ್ಟು ನಮ್ಮ ವಾರ್ಡನ್ನು ಮತ್ತು ನಮ್ಮ ಸಹಾಯಕ ನಿರ್ದೇಶಕರೆಲ್ಲ ತಕ್ಷಣವೇ ಕರ್ಕೊಂಡ್ಬಂದು ಸರ್ಕಾರಿ ಗೌರ್ಮೆಂಟ್ ಹಾಸ್ಪಿಟ್ಲು ಚಿತ್ರದುರ್ಗದಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಡಿಸ್ಟ್ರಿಕ್ಟ್ ಸರ್ಜನ್ ಬಂದು ಅವ್ರನ್ನ ಚಿಕಿತ್ಸೆ ಎಲ್ಲ ನೋಡಿ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ. ಏನೂ ಸಮಸ್ಯೆ ಏನೂ ಇಲ್ಲ ಅಂತೇಳಿ ಕಂಡು ಬಂದಿದೆ. ಮತ್ತು ಯಾರಾದ್ರೂ ನಮ್ಮ ಮಕ್ಕಳಲ್ಲಿ ಏನಾದ್ರು ಇದ್ದರೆ, ಏನಾದ್ರು ಪ್ರಾಬ್ಲಮ್ ಇದ್ದರೆ ಅದನ್ನು ನಾವು ಎಲ್ಲ ಮಕ್ಕಳಿಗೂ ಅದಕ್ಕೆ ಗಮನ ಹರಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಬಟ್ ಅದರಲ್ಲಿ ಯಾವುದೂ ಒಂದು ಸಮಸ್ಯೆ ಏನಿಲ್ಲ. ಆ ಮಗು ಹೆಸರು ಬಿಂದು ಅಂತ ಆ ಹುಡುಗಿನೇ ಕೂಡ ಸ್ಪಷ್ಟವಾಗಿ ಈ ಬಗ್ಗೆ ಮಾಹಿತಿಯನ್ನು ನಾವು ಸಂಗ್ರಹಣೆ ಮಾಡಿದ್ದೀವಿ. ಯಾವುದೇ ಒಂದು ಸಮಸ್ಯೆ ಇಲ್ಲ. ಇನ್ನು ಏನು ಎರಡು ಹೆಣ್ಮಕ್ಳು ಪ್ರಿಯಾ ಮತ್ತು
ಹೇಳಿ, ಪರವಾಗಿಲ್ಲ.
ಇನ್ನೂ ಒಂದು ಹುಡುಗಿ ಸಿಂಚನ, ಇಬ್ಬರು ಹೆಣ್ಮಕ್ಳು ಇನ್ನೂ ಅಡ್ಮಿಟಲ್ಲಿದ್ದಾರೆ. ಇನ್ನೊಂದು ಡಾಕ್ಟ್ರು ಅವರು ಏನು ವೈದ್ಯರು ಏನು ಹೇಳ್ತಾರೋ ಅದ್ರ ಮೇಲೆ ಅವರನ್ನು ಡಿಸ್ಚಾರ್ಜ್ ಮಾಡಿ ಮತ್ತೆ ಹಾಸ್ಟೆಲಿಗೆ.
ಓಕೆ.